ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serial ಅಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಏನು ಶೇರ್ ಮಾಡಿ. ಸಂಚಿಕೆ ಮೊದಲಿಗೆ ನೋಡೋದಾದ್ರೆ, ರಾಘುಗೋಸ್ಕರ ಮನೆಯಲ್ಲಿ ಎಲ್ಲರೂ ವೇಟ್ ಮಾಡ್ತಾ ಇರ್ತಾರೆ. ಆಗ ಸಡನ್ಲಿ ರಾಘು ಬಂದಾಗ, ಓ ರಾಘು ಬಂದಿಯೇನಪ್ಪ, ಬಾ ಬಾ, ನಿನಗೋಸ್ಕರನೇ ವೇಟ್ ಮಾಡ್ತಾ ಇದ್ವಿ, ಈಗ ಝಾನ್ಸಿ ಹೇಗಿದ್ದಾಳಪ್ಪ ಅಂತ ಮನೆಯವರೆಲ್ಲರೂ ಕೇಳ್ತಾರೆ. ಆಗ ರಾಘು, ಆ ದೇವರು ಕೊನೆಗೆ ನಮ್ಮನ್ನ ಕೈ ಬಿಡ್ಲಿಲ್ಲ ದೊಡಪ್ಪ, ಝಾನ್ಸಿ ಇವಾಗ ಹುಷಾರಾಗಿದ್ದಾರೆ, ಪ್ರಜ್ಞೆ ಬರುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಅವ್ರಿಗೇನಾಗುತ್ತೋ, ಅವ್ರು ನನ್ನ ಕೈ ತಪ್ಪು ಹೋಗ್ತಾರೆ ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೆ, ಆದ್ರೆ ದೇವ್ರು ನನ್ನ ಕೈ ಬಿಡ್ಲಿಲ್ಲ, ಕೊನೆಗೂ ನಮ್ಮಿಬ್ಬರನ್ನ ಒಂದ್ ಮಾಡ್ಬಿಟ್ಟ ಅಂತ ದೊಡ್ಡಪ್ಪ ಮುಂದೆ ಹೇಳ್ತಾ ಇರ್ತಾನೆ. ಆಗ ದೊಡ್ಡಪ್ಪ, ಒಳ್ಳೇದಾಗ್ಲಪ್ಪ, ಇಷ್ಟು ದಿನ ಕಷ್ಟ ಇತ್ತು, ನಾವೆಲ್ರೂ ಗೊತ್ತಿದ್ದು ಗೊತ್ತಿದ್ದು ಅವಳಿಗೆ ತುಂಬಾನೇ ಕಷ್ಟ ಕೊಟ್ಬಿಟ್ವಿ, ಆದ್ರೆ ಇನ್ಮೇಲೆ ಅವಳು ಸುಖವಾಗಿ ಬಾಳ್ಲಿ ಅಂತ ಹೇಳಿ, ಹೋಗಮ್ಮ ಸಂಗೀತ ಸಕ್ಕರೆ ತಗೊಂಬಾ ಅಂತ ಸಂಗೀತನ ಕೈಲಿ ಸಕ್ಕರೆ ತರಿಸ್ಕೊಂಡು ರಾಘು ಬಾಯಿಗೆ ಹಾಕ್ತಾನೆ ದೊಡ್ಡಪ್ಪ. ಒಳ್ಳೆ ಸುದ್ದಿನ ಹೇಳಿದೆ, ಇನ್ಮೇಲೆ ಚೆನ್ನಾಗಿರಿ, 100 ವರ್ಷ ಕಾಲ ಆರಾಮಾಗಿರಿ, ನಿಮ್ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳದೆ ಇರ್ಲಿ ಅಂತ ಆಶೀರ್ವಾದ ಮಾಡ್ತಾ ಇರ್ತಾನೆ ದೊಡ್ಡಪ್ಪ. ಆಗ ರಾಘು, ಹೌದು ದೊಡ್ಡಪ್ಪ, ನೀವ್ ಅನ್ಕೊಂಡಾಗೆ 100 ವರ್ಷ ಕಾಲ ಝಾನ್ಸಿ ಮೇಡಮ್ ಅವ್ರ ಜೊತೆಗೆ ಬಾಳ್ತೀನಿ ಅಂತ ಹೇಳ್ತಾ ಇರುವಾಗ ಹೊರಗಡೆ ಇದ್ದ ಪಲ್ಲವಿ, ಏನಣ್ಣ ನನ್ ಸಮಾಧಿ ಮೇಲೆ ನೀನು ಸಂಸಾರ ಶುರು ಮಾಡ್ತೀಯಾ ಅಂತ ಹೇಳ್ಕೊಂಡು ಬಾಗಿಲತ್ರ ಬಂದು ನಿಂತ್ಕೋತಾಳೆ. ಪಲ್ಲವಿನ ನೋಡಿ ಎಲ್ರು ಶಾಕ್ ಆಗ್ತಾರೆ. ಏನ್ ಇವಳು ಹೋಗಿದ್ಲಲ್ಲ ಮತ್ ಬಂದ್ಬಿಟ್ಲು, ಏನಾಯ್ತೋ ಏನೋ ಅಂತ ಎಲ್ರು ಏನಾಯ್ತಮ್ಮ ಏನಾಯ್ತಮ್ಮ ಅಂತ ಕೇಳೋಕ್ ಶುರು ಮಾಡ್ತಾರೆ. ಆಗ ಮಂಜುಳ ಬಂದು, ಏನೇ ಪಲ್ಲು ಗಂಡನ ಮನೆಗೆ ಹೋಗಿದ್ದೆ, ಏನೇ ಆಯ್ತು, ಯಾಕೆ ವಾಪಸ್ ಬಂದೆ ಅಂತ ಕೇಳಿದಾಗ, ಅದು ಅಮ್ಮ ಹೀಗೀಗಾಯ್ತು ಅಂತ ನಡೆದಿರೋ ಪ್ರತಿಯೊಂದು ಘಟನೆಯನ್ನು ಪಲ್ಲವಿ ಹೇಳ್ತಾಳೆ. ಆಗ ಮಂಜುಳ, ಅಯ್ಯಯ್ಯೋ ನನ್ ಮಗಳ ಜೀವನ ಹಾಳಾಗ್ ಹೋಗ್ಬಿಡ್ತು, ಅವಳ ಗಂಡ ಮನೆಯಿಂದ ಆಚೆ ನೂಕಿದ್ದಾರೆ, ಇನ್ಮೇಲೆ ನನ್ ಮಗಳ ಸಂಸಾರ ಹೇಗ್ ಸರಿ ಹೋಗೋದು, ಏನ್ ಮಾಡೋದು, ನಾನು ಯಾರಿಗೆ ಹೇಳಿ ಅಂತ ಅಳೋಕೆ ಶುರು ಮಾಡ್ತಾಳೆ. ಯಾಕಂದ್ರೆ ಪಾಪ ಇಷ್ಟ ದಿನ ಮಾಡಿರೋದೇ ಮಗಳಿಗೋಸ್ಕರ ಅಲ್ವಾ, ಅಷ್ಟೆಲ್ಲ ಅನ್ಯಾಯ ಮಾಡಿ ಮಗಳನ್ನ ಹೇಗಾದ್ರೂ ಮಾಡಿ ಒಂದ್ ದಾರಿ ತೋರ್ಸ್ಬೇಕು ಅಂತ ಪಾಪ ಮಂಜುಳಾ ಮಾಡಿರ್ತಾಳೆ. ಆದ್ರೆ ಈಗ ಯಾವ ದಾರಿನೂ ಇರಲ್ಲ, ಅದಕ್ಕೆ ಮಂಜುಳಾಗೆ ತುಂಬಾನೇ ಬೇಜಾರಾಗಿ ಹತ್ಕೊಂಡು ಕೂಡ್ತಾಳೆ. ಆಗ ಅಜ್ಜಿ ಬಂದು, ಏ ಮಂಜುಳಾ ಸಾಕ್ ಮಾಡೆ, ಅಂತದೇನೇ ಆಗಿದೆ, ಎಲ್ಲ ಸರಿ ಹೋಗುತ್ತೆ, ಸುಮ್ನೆ ಇರೇ ಅಂತ ಜೋರಾಗಿ ಗೆದರ್ಸ್ತಾ ಇರ್ತಾಳೆ. ಆಗ ಚಿಕ್ಕಮ್ಮನಿಗೆ ಬೇರೆ ದಾರಿ ಇಲ್ಲದೆ ರಾಘು ಹತ್ರ ಬಂದು, ರಾಘು ನಿನ್ನೆ ಕಣಪ್ಪ ನಮ್ಗಿನ್ನು ದಿಕ್ಕು, ನಮ್ಗೆ ಯಾರಪ್ಪ ದಿಕ್ಕು, ಏನಾದ್ರೂ ಮಾಡಿ ದಯವಿಟ್ಟು ನಿನ್ ತಂಗಿ ಜೀವನನ ಉಳ್ಸ್ಕೊಡಪ್ಪ, ನಿನ್ ಮನಸ್ಸನ್ನ ಬದಲಾಯಿಸ್ಕೊಳಪ್ಪ ಅಂತ ಮತ್ತೆ ಮದುವೆ ಆಗೋ ಪಾಠನೇ ಹೇಳಕ್ ಶುರು ಮಾಡ್ತಾಳೆ. ಆಗ ರಾಘು, ಸರಿ ಚಿಕ್ಕಮ್ಮ, ನನ್ ತಂಗಿ ಜೀವನನ ನಾನು ಹೇಗ್ ಕಾಪಾಡಬೇಕು ನನಗ್ ಗೊತ್ತು ಅಂತ ಪಲ್ಲವಿ ಬಾ ಹೋಗೋಣ ಅಂತ ಪಲ್ಲವಿ ಬ್ಯಾಗ್ ತಗೊಂಡು ಬೈಕ್ ಹತ್ರ ಹೋಗೋಕ್ ಶುರು ಮಾಡ್ತಾನೆ. ಪಲ್ಲವಿಗೆ ಶಾಕ್ ಆಗುತ್ತೆ, ಅಣ್ಣ ಏನ್ ಮಾಡಕ್ ಹೋಗ್ತಾ ಇದ್ದಾನೆ, ನನಗಂತೂ ಅರ್ಥನೇ ಆಗ್ತಾ ಇಲ್ಲ ಏನ್ ಮಾಡ್ಬೋದು ಅಂತ ಕ್ಯೂರಿಯಾಸಿಟಿಲಿ ಅವಳು ಸಹಿತ ಅಣ್ಣನ ಗಾಡಿ ಮೇಲೆ ಹೋಗಿ ಕೂಡ್ತಾಳೆ. ಹಾಗೆ ಬ್ಯಾಗ್ನ ಇಟ್ಕೊಂಡು ಅನಿತನ ಮನೆಗೆ ಹೋಗ್ತಾರೆ. ಈ ಕಡೆ ಆಸ್ಪತ್ರೆಯಲ್ಲಿ ತಾತ ಬೆಳಗ್ಗೆಯಿಂದ ಪಾಪ ಏನೂ ತಿಂದಿರಲ್ಲ, ನೀರು ಕುಡಿದಿರಲ್ಲ. ಅದಕ್ಕೆ ರಾಯ್ ನೀರು ಬಾಟ್ಲನ್ನ ತಂದು, ಯಜಮಾನ್ರೇ ನೀರಾದ್ರೂ ಕುಡೀರಿ, ನೀವೇನೂ ತಿಂದಿಲ್ಲ, ನೀರಾದ್ರೂ ಕುಡೀರಿ ಅಂತ ಹೇಳ್ತಾನೆ. ಆಗ ತಾತ ಹ್ಞೂ ಸರಿ ಕೊಡಪ್ಪ ಅಂತ ನೀರು ಕುಡಿತಾ ಇರುವಾಗ ರಾಯ್, ಯಜಮಾನ್ರೇ ನಾನು ಆಸ್ಪತ್ರೆಯಲ್ಲಿ ಇರ್ತೀನಿ, ಮೇಡಮ್ ಅವರು ನೀವು ಮನೆಗೆ ಹೋಗಿ ಬನ್ನಿ ಅಂತ ಹೇಳಿದಾಗ, ಇಲ್ಲಪ್ಪ ಮನೆಗೆ ಹೋಗಿ ಏನ್ ಮಾಡ್ಲಿ, ನನಗೆ ನೆಮ್ಮದಿ ಇರಲ್ಲ, ಇಲ್ಲೇ ನನ್ನ ಮೊಮ್ಮಗಳು ಯಾವಾಗ ಹೇಳ್ತಾಳೋ ಅಂತ ಕಾಯ್ಕೊಂಡು ಕೂಡ್ತೀನಿ, ಅವಳು ಈ ತರ ಆರಾಮಾಗ್ತಾಳೆ ಅಂತ ನಾನು ಅನ್ಕೊಂಡಿದ್ದಿಲ್ಲಪ್ಪ, ಕೊನೆಗೂ ಆ ದೇವರು ನನ್ನ ಝಾನ್ಸಿನ ಬದುಕಿಸ್ಬಿಟ್ಲಪ್ಪ, ನನಗೆ ಇನ್ಯಾವ ಚಿಂತೆನೂ ಇಲ್ಲ ಅಂತ ಹೇಳ್ತಾ ಇರುವಾಗ ಈ ಕಡೆ ತುಳಸಿಗೆ ಹೊಟ್ಟೆ ಉರಿ ಆಗ್ತಾ ಇರುತ್ತೆ. ಇನ್ನು ಝಾನ್ಸಿ ಆರಾಮಾದ್ಲು, ಮತ್ತೆ ರಾಘವೇಂದ್ರ ಜೊತೆಗೆ ಚೆನ್ನಾಗಿರ್ತಾಳೆ ಅಂತ ಇವಳು ಸಂಕಟ ಇವಳಿಗೆ. ಆದ್ರೆ ತಾತ ತುಂಬಾನೇ ಖುಷಿಯಾಗಿರ್ತಾನೆ. ಈ ಕಡೆ ಪಲ್ಲವಿನ ಕರ್ಕೊಂಡು ಅನಿತನ ಮನೆಗೆ ರಾಘು ಬರ್ತಾನೆ. ರಾಘುನ ನೋಡಿ, ಓ ನಾನು ಹೇಳಿದ್ದಕ್ಕೇನೆ ಬಂದ್ಬಿಟ್ಟು ನನಗೆ ತಾಳಿ ಕಟ್ಟೋಕೆ, ಇನ್ನೇನು ನನ್ನ ಜೀವನ ಸೆಟ್ಲ್ ಆಯ್ತು ಅಂತ ಅನಿತಾ ಒಳ್ಳೆ ದಿಮಾಕ್ಲೆ, ಏ ಬಂದ್ರ ರಾಘವೇಂದ್ರ ಅವ್ರೇ, ಬನ್ನಿ ಬನ್ನಿ, ನಿಮ್ಗೋಸ್ಕರನೇ ನಾನು ಕಾಯ್ತಾ ಇದ್ದೆ, ಓ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಓ ನನ್ ರಾಘವೇಂದ್ರ ಅವರು ಬಂದ್ಬಿಟ್ರು, ನನಗೇನ್ ತಾಳಿ ಕಟ್ಬಿಡ್ತಾರೆ ಅಂತ ಬೀಗ್ತಾ ಎಲ್ಲರ ಮುಂದೆ ಹೇಳ್ತಾ ಇರ್ತಾಳೆ. ರಾಘವೇಂದ್ರ ಹಂಗೆ ಕಣ್ ಬಿಟ್ಕೊಂಡು ಅನಿತನ್ನೇ ನೋಡ್ತಾ ಇರ್ತಾನೆ. ಆಗ ಅನಿತಾ, ಅಮ್ಮ ಅಮ್ಮ ನೋಡಿದೀಯಾ ರಾಘವೇಂದ್ರ ಅವರು ಬಂದ್ಬಿಟ್ರು, ಹೋಗಮ್ಮ ಆ ತಾಳಿ ತೆಗೆದಿಟ್ಟಿದ್ನಲ್ಲ, ಆ ತಾಳಿನ ತಗೊಂಡ್ ಬಾ, ಅವರು ಕಟ್ಟಕ್ಕೆ ಅಂತಾನೆ ಬಂದಿದ್ದಾರೆ, ನನ್ಗೆ ಗೊತ್ತು ಅವರು ಕುಟುಂಬಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ, ತಮ್ ಜೀವ ಬೇಕಾದ್ರೂ ಕೊಡ್ತಾರೆ ಅಂತ ನನ್ಗೆ ಗೊತ್ತು, ಹೋಗಮ್ಮ ತಾಳಿನ ತಗೊಂಡ್ ಬಾ ಅಂತ ಹೇಳ್ತಾ ಇರ್ತಾಳೆ. ಆಗ ರಾಘು, ನಾನು ತಾಳಿ ಕೊಟ್ಟಕ್ ಬಂದಿಲ್ಲ ಅಂತ ಜೋರಾಗಿ ಹೇಳ್ತಾನೆ. ಆಗ ಅನಿತಾ, ಏ ತಮಾಷೆ ಮಾಡಕ್ ಹೋಗ್ಬೇಡಿ, ನನ್ಗೆ ಗೊತ್ತಿಲ್ವಾ ನೀವು ನಿಮ್ ಕುಟುಂಬಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರಾ ಅಂತ, ಬೇಗ ತಾಳಿ ಕಟ್ಬಿಡಿ, ನಿಮ್ ತಂಗಿಗೆ ಯಾವ ತೊಂದ್ರೆನೂ ಇನ್ಮೇಲೆ ಇರಲ್ಲ, ರಾಣಿ ರಾಣಿ ತರ ಇರ್ತಾಳೆ ನಿಮ್ ತಂಗಿ ಅಂತ ಹೇಳ್ತಾ ಇರ್ತಾಳೆ. ಮಗಳಾಡೋ ಮಾತಿಗೆ ಅಪ್ಪ ಅಮ್ಮನಿಗೆ ತುಂಬಾನೇ ಖುಷಿಯಾಗಿ ಅಪ್ಪ ಅಮ್ಮ ನಗ್ತಾ ಇರ್ತಾರೆ. ಓ ನನ್ ಮಗಳು ಎಂತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ, ಇನ್ನೊಬ್ರ ಮನೆ ಹಾಳು ಮಾಡಿ ತಾನ್ನ ತನ್ನ ಮನೆನ ಕಟ್ಕೋತಾ ಇದ್ದಾಳಲ್ಲ ಅಂತ ಖುಷಿಯಾಗಿರ್ತಾರೆ. ಆಗ ರಾಘು, ಏನು ಏನ್ ಮಾತಾಡ್ತಾ ಇದೀಯಾ, ನೀನ್ ಏನ್ ಮಾತಾಡ್ತಾ ಇದೀಯಾ ಅಂತ ನಿಂಗ್ ಪರಿಜ್ಞಾನ ಇದೀಯಾ? ನಾನೇನು ನಿಂಗ್ ತಾಳಿ ಕಟ್ಟಕ್ ಬಂದಿಲ್ಲ, ನನ್ ತಂಗಿನ ಇಲ್ಲೇ ಬಿಟ್ಟು ಹೋಗಕ್ ಬಂದಿದೀನಿ, ನಿನ್ನಂತ ಹೆಮ್ಮಾರಿಗೆ ತಾಳಿ ಕಟ್ಟೋ ಅವಶ್ಯಕತೆ ನನಗಿಲ್ಲ, ನಿನ್ನ ಹೆಣ್ಣು ಕುಲಕ್ಕೆ ಅವಮಾನ ಅಂತೊಳಗೆ ನಾನ್ ತಾಳಿ ಕಟ್ಬೇಕಾ, ಸಾಧ್ಯನೇ ಇಲ್ಲ, ಮರ್ಯಾದೆಯಿಂದ ನಮ್ ತಂಗಿನ ಇಲ್ಲೇ ಇಟ್ಕೊಂಡ್ರೆ ಸರಿ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಅನಿತಾ, ಏನು ನಿಮ್ ತಂಗಿನ ಈ ಮನೇಲೇ ಇಟ್ಕೋಬೇಕಾ, ಅದೇಗ್ ಸಾಧ್ಯ, ನಾನಂತ್ರು ಒಂಚೂರು ಅವಕಾಶ ಕೊಡಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇರ್ತಾಳೆ. ಆಗ ರಾಘು, ನಿನ್ನ ಅಂತ ಕೆಳಗಡೆ ಇರೋ ಒಂದು ಫ್ಲವರ್ ಪಾಟ್ನ ತಗೊಂಡು ಅನಿತನ್ ತಲೆನ ಹೊಡಿಯೋಕೆ ಹೋಗೇ ಬಿಡ್ತಾನೆ. ತಲೆ ಹೊಡೆದೇ ಬಿಟ್ಟ ಅಂತ ಎಲ್ರು ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾರೆ. ಆಗ ಪಾಪ ರಾಘು ಹೊಡೆದ್ರೆಲ್ಲ ಸುಮ್ನೆ ಹೆದರ್ಸಿರ್ತಾನೆ ಅಷ್ಟೇ. ನಿನ್ನಂತ ಮನೆ ಹಾಳಿಗೋಸ್ಕರ ನಾನು ಝಾನ್ಸಿ ಮೇಡಮ್ಗೆ ಎಷ್ಟೊಂದು ನೋವು ಕೊಟ್ಬಿಟ್ಟೆ, ಉಸುರುಳಿ ಉಸುರುಳಿ ಇದ್ದಂಗೆ ಕಣೆ ನೀನು, ನಿನ್ನಂತೊಳಗೆ ನಾನ್ ತಾಳಿ ಕಟ್ಟಬೇಕಾ, ಇನ್ನೂ ಕನ್ಸ್ಕಿಟ್ಕೊಂಡಿದೀಯಾ, ಅದು ಭ್ರಮೆ, ನಿನ್ ಭ್ರಮೆಯಲ್ಲಿ ಇರೋದನ್ನ ಫಸ್ಟ್ ಬಿಡು, ನನ್ನ ತಂಗಿ ಮನೆಗೆ ತಾಳಿ ಕಟ್ಸ್ಕೊಂಡು ಬಂದಾಗಿದೆ ಅಂದ್ಮೇಲೆ ಅವಳು ಇಲ್ಲೇ ಇರಬೇಕು, ಅದನ್ನ ಬಿಟ್ಟು ಅಲ್ಲೆಲ್ಲ ನೀನ್ ಯಾವಳ್ಳೆ ಅವಳನ್ನ ಇಲ್ಲಿ ಇರ್ಬೇಕು ಹೋಗ್ಬೇಡ ಅನ್ನೋದು, ಇದು ಅವಳ ಗಂಡನ ಮನೆ ಅಂತ ರಾಘು ಹೇಳ್ತಾ ಇರ್ತಾನೆ. ಆಗ ತಾರ ಬಂದು, ಅಲ್ಲಪ್ಪ ಅವಳು ಬೆಳೆದು ಬಂದಿರೋ ವಾತಾವರಣ ಆ ತರ ಇದೆ ಅಷ್ಟೇ, ಅವಳು ತುಂಬಾ ಒಳ್ಳೆಯವಳು, ಮದ್ವೆ ಆದ್ಮೇಲೆ ನಾವೆಲ್ಲ ಅವಳಿಗೆ ತಿದ್ದಿ ಬುದ್ಧಿ ಹೇಳ್ತೀವಿ, ನೀನು ಮದ್ವೆ ಮಾಡ್ಕೊಂಡ್ಬಿಡು ಸಾಕು ಅಂತ ಹೇಳ್ತಾ ಇರುವಾಗ, ರೀ ಏನ್ರಿ ಮಾತಾಡ್ತಾ ಇದ್ದೀರಾ, ನೀವೇನ್ ಮಾತಾಡ್ತಾ ಇದ್ದೀರಾ ಅಂತ ನಿಮ್ಗೆ ಗೊತ್ತಾ? ಎಂತವಳಿಗ್ರಿ ಜನ್ಮ ಕೊಟ್ಟಿದ್ದೀರಾ ನೀವು? ಒಂದ್ ಹೆಣ್ಣಿಗೆ ಜನ್ಮ ಕೊಟ್ಟಿದ್ದೀರಾ, ಇಲ್ಲ ಒಂದು ರಾಕ್ಷಸಿ ಜನ್ಮ ಕೊಟ್ಟಿದ್ದೀರಾ? ಇವಳಲ್ಲಿ ಏನಾದ್ರೂ ಹೆಣ್ತನ ಅನ್ನೋದು ನಿಮ್ಗೆ ಕಾಣ್ತಾ ಇದೀಯಾ? ಹೆಣ್ಣು ಅಂದ್ರೆ ತ್ಯಾಗ ಮೂರ್ತಿ ಕಣ್ರಿ. ನಮ್ ಝಾನ್ಸಿ ಮೇಡಮ್ ಅವರು ಬರೀ ನಾನು ಒಂದ್ ಮಾತ್ ಕೇಳ್ದೆ ಅಂತ ನನ್ನನ್ನೇ ಬಿಟ್ಕೊಟ್ರು. ನನ್ಗೋಸ್ಕರ ಅವರು ಏನೆಲ್ಲಾ ಮಾಡಿದ್ರು. ನಮ್ಮ ಮನೆಯವರು ಅವ್ರಿಗೆ ಅಷ್ಟೆಲ್ಲ ಕಷ್ಟ ಕೊಟ್ರು ನಮ್ಮ ಮನೇಲೇ ಬಂದಿದ್ರು, ನಮ್ಮ ಮನೆಯವ್ರ ಜೊತೆ ಒಂದಾಗಿರೋಕೆ ಟ್ರೈ ಮಾಡಿದ್ರು. ಆದ್ರೆ ನಿಮ್ ಮಗಳು ಬರೋಕ್ಕಿಂತ ಮುಂಚೆನೆ ಮನೇನ ಒಡೆದು ಅಟ್ರಾಕ್ಷನ್ ಮಾಡ್ಬೇಕು, ಮನೇಲಿರೋರ್ನ ಕೆಲವೊಬ್ಬರನ್ನ ಹೊರಗ್ ಹಾಕ್ಬೇಕು ಅಂತೆಲ್ಲ ಮಾತಾಡಿದ್ಲು. ಇಂಥವಳಿಗೆ ನಾನ್ ತಾಳಿ ಕಟ್ಟಬೇಕಾ? ಏನ್ರಿ ಮಾತಾಡ್ತಾ ಇದ್ದೀರಾ ನೀವು? ಫಸ್ಟು ನಿಮ್ ಮಗಳಿಗೆ ಹೊಡೆದು ಬುದ್ಧಿ ಕಲ್ಸಿದ್ದಿದ್ರೆ ಇವತ್ತವಳು ಈ ತರ ಒಂದ್ ದೊಡ್ಡ ದುರಹಂಕಾರದ ಮರವಾಗಿ ಬೆಳಿತಿದ್ದಿಲ್ಲ. ಇದೆಲ್ಲ ಮಾಡಿದ್ದು ನಿಮ್ದೇ ತಪ್ಪು ಕಣ್ರಿ, ನಿಮ್ನ ಫಸ್ಟ್ ಒಗಿಬೇಕು ಅಂತ ಮನೆಯವ್ರನ್ನು ಬೈಯೋಕ್ ಶುರು ಮಾಡ್ತಾನೆ. ರೀ ರಾಘು ಅವರೇ, ನೀವು ಆ ಝಾನ್ಸಿಗೆ ನನ್ನ ಹೋಲ್ಸಕ್ ಹೋಗ್ಬೇಡಿ ಅಂತ ಹೇಳಿದಾಗ, ಅವಳಿಗೂ ನಿನಗೂ ಹೋಲಿಕೆನೇ ಇಲ್ಲ, ಅವರು ಆಕಾಶ ಆದ್ರೆ ನೀನು ಪಾತಾಳ, ಅವರು ಹೆಣ್ಣಾದ್ರೆ ನೀನು ರಾಕ್ಷಸಿ, ನೀನೇಗೆ ಅವ್ರ ಹೋಲಿಕೆ ಆಗುತ್ತೀಯಾ ಅಂತ ಇನ್ನಷ್ಟು ಬೈಯೋಕೆ ಶುರು ಮಾಡ್ತಾನೆ. ಆಗ ತಾರ, ಇಷ್ಟೆಲ್ಲ ಮಾತಾಡ್ತಾ ಇದೀಯಲ್ಲ, ನಿಮ್ ತಂಗಿನ ನಾನ್ ಹೇಗ್ ಮನೆ ತುಂಬಿಸ್ಕೊಳ್ಳಿ? ನನ್ ಮಗಳ ಜೀವನನೇ ಸರಿ ಇಲ್ಲ ಅಂದ್ಮೇಲೆ ನಿಮ್ ತಂಗಿ ಜೀವನ ಅದೇಗ್ ಸರಿ ಇರುತ್ತೆ, ಅದೇಗ್ ಬಿಟ್ಟು ಹೋಗ್ತೀಯ ನಿಮ್ ತಂಗಿನ? ನಾವು ಅದಕ್ಕೆಲ್ಲ ಅವಕಾಶ ಕೊಡಲ್ಲ ಅಂತ ಹೇಳ್ತಾಳೆ ತಾರ. ಆಗ ರಾಘು, ಏನು ಅವಕಾಶ ಕೊಡಲ್ವಾ? ಹಾಗಿದ್ರೆ ಒಂದ್ ಮಾತ್ನ ಸರಿಯಾಗಿ ಕೇಳಿಸ್ಕೊಂಬಿಡಿ, ಅವಳಿಗೆ ಯಾರಾದ್ರೂ ಅಡ್ಡ ಬಂದ್ರೆ ನಿಮ್ಮನ್ನೆಲ್ಲಾ ಕೂಡಾಕಿ ಸುಟ್ಟಾಕ್ಬಿಡ್ತೀನಿ. ಏನ್ರಿ ಅನ್ಕೊಂಡಿದೀರ ನನ್ನ? ಇಷ್ಟ ದಿನ ನನ್ನ ರಾಮನ್ ಮುಖ ಅಷ್ಟೇ ನೋಡಿದೀರ, ಪರಶುರಾಮನ್ ಮುಖನ ನೀವು ನೋಡಿಲ್ಲ, ನಿಮ್ನೆಲ್ಲಾ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅಂತ ಜೋರಾಗಿ ಆವಾಜ್ ಹಾಕೋಕೆ ಶುರು ಮಾಡ್ಬಿಡ್ತಾನೆ. ಆಗ ರಾಘು, ನೋಡಪ್ಪ ಮಿಥುನ, ನಾನ್ ಮಾಡಿರೋ ತಪ್ಪನ್ನು ನೀನು ಮಾಡೋಕ್ ಹೋಗ್ಬೇಡ. ಮನೆಯವರು ಮನೆಯವರು ಅನ್ಕೊಂಡು ನನ್ನ ಹೆಂಡತಿಗೆ ನಾನು ಮೋಸ ಮಾಡಿ ಅವಳಿಗೆ ಕೊಡಬಾರ್ದ ಕಷ್ಟನೆಲ್ಲ ಕೊಟ್ಬಿಟ್ವಿ. ಆದ್ರೆ ಇವತ್ತು ನೋಡು, ಅವಳನ್ನ ನೋಡೋಕೆ ಅವಳ ಜೊತೆ ಮಾತಾಡೋಕೆ ನಾನು ಪರಿತಪಿಸ್ತಾ ಇದ್ದೀನಿ. ಇದೇ ಕಷ್ಟ ನಿನಗ್ ಬರೋದ್ ಬೇಡ, ಈಗಾದ್ರೂ ಅರ್ಥ ಮಾಡ್ಕೋ. ನಿನ್ ಕುಟುಂಬನ ನಾನು ಬಿಡು ಅಂತ ಹೇಳ್ತಾ ಇಲ್ಲ, ನಿನಗೋಸ್ಕರ ಬಂದಿರೋ ನನ್ನ ತಂಗಿನ ಕಾಪಾಡು, ನಂತರ ನೀನು ಆಗೋಕ್ ಹೋಗ್ಬೇಡ, ನನ್ ಕಷ್ಟ ನಿನಗ್ ಬರೋದ್ ಬೇಡ ಅಂತ ಮಿಥುನ್ಗೆ ಹೇಳ್ತಾ ಇರ್ತಾನೆ. ಆಗ ಮಿಥುನ್ ಹತ್ರ ಬಂದು ಮಿಥುನ ಕರ್ಕೊಂಡು ಪಲ್ಲವಿ ಪಕ್ಕದಲ್ಲಿ ನಿಂದಿರ್ಸಿ ಒಬ್ಬರ ಮೇಲೆ ಒಬ್ಬರ ಕೈನ ಹಾಕ್ಸಿ, ಇನ್ಮೇಲಾದ್ರೂ ಚೆನ್ನಾಗ್ ಬಾಳಿ, ಯಾರ ದೃಷ್ಟಿನೂ ನಿಮ್ ಮೇಲೆ ಬೀಳದಾಗಿರ್ಲಿ, ಯಾವ್ದಾದ್ರು ಕಣ್ಣಿನ ದೃಷ್ಟಿ ನಿಮ್ ಮೇಲೆ ಬಿದ್ರೆ ಆ ಕಣ್ಣ ಕಿತ್ತಾಕ್ಬಿಡ್ತೀನಿ ಅಂತ ರಾಘು ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ಅನಿತಾ ಹಾ, ಅವರು ಚೆನ್ನಾಗಿರ್ತಾರಾ, ಅದೇ ಚೆನ್ನಾಗಿರ್ತಾರೆ ಅಂತ ನಾನು ನೋಡ್ತೀನಿ ಅಂತ ಹೇಳ್ತಾ ಇರುವಾಗ ರಾಘುಗೆ ಸಿಟ್ಟು ಬಂದು, ನಿನ್ನ ಹೀಗೆ ಹೇಳಿದೆ ನಿನಗೆ ಬುದ್ಧಿ ಬರಲ್ಲ, ನಿನಗೆ ಎರಡು ಬಾರ್ಸಿನೇ ಹೇಳ್ಬೇಕು ಅಂತ ಫಡ ಫಡ ಅಂತ ಎರಡೇಟ್ನ ಕೊಟ್ಟೇ ಬಿಡ್ತಾನೆ. ಎಲ್ರಿಗೂ ಶಾಕ್ ಆಗತ್ತೆ, ಇದೇನಪ್ಪ ಇವನು ಮಾತೆ ತೆರೆ ಹೊಡೆಯೋಕೆ ಬರ್ತಾನೆ, ಇವಾಗ ನೋಡಿದ್ರೆ ಹೊಡೆದೇ ಬಿಟ್ಟ ಅಂತ ಎಲ್ರು ಮುಖ ಮುಖ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಆಗ ರಾಘು, ಏನೇ ಅನ್ಕೊಂಡಿದೀಯಾ, ಸುಮ್ನೆ ಇದೀನಿ ಅಂತ ಇಲ್ಲದೆಲ್ಲ ಮಾತಾಡ್ತೀಯಾ? ಮೊದ್ಲು ಹೊಡೆದಿದ್ದು ನಿನ್ ದುರಹಂಕಾರಕ್ಕೆ, ಆದ್ರೆ ನೆಕ್ಸ್ಟ್ ಹೊಡೆದಿದ್ದು ಇವಾಗ ನೀನ್ ಮಾತಾಡಿದ್ಯಲ್ಲ ಈ ಮಾತಿಗೆ. ನಮ್ ತಂಗಿನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ, ಯಾರಾದ್ರೂ ಅವಳಿಗೆ ತೊಂದ್ರೆ ಕೊಟ್ರೆ ಒಬ್ಬೊಬ್ರನ್ನು ಸುಟ್ಟು ಸುಟ್ಟು ಹಾಕ್ಬಿಡ್ತೀನಿ, ನಿಮ್ ಮನೇನ ಸ್ಮಶಾನ ಮಾಡಾಕ್ಬಿಡ್ತೀನಿ. ಪಲ್ಲವಿ, ನಿನಗೆ ಯಾರಾದ್ರೂ ತೊಂದ್ರೆ ಕೊಟ್ರೆ ಒಂದು ಫೋನ್ ಮಾಡೋ ಸಾಕು, ಅಣ್ಣ ಅಂತ ಹೇಳಿ ಸಾಕು, ಬಂದು ಇವ್ರಿಗೆ ಬುದ್ಧಿ ಕಲಿಸ್ತೀನಿ. ಇವ್ರು ನನ್ನ ಇನ್ನೊಂದ್ ಮುಖ ನಾನ್ ನೋಡಿಲ್ಲ, ಇವ್ರಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ ರಾಘು. ಈ ಕಡೆ ರಾಮಾಚಾರಿ ಮನೇಲಿ ಎಲ್ರು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಆಗ ರಾಮಾಚಾರಿ, ನೋಡಿದ್ರ ಚಾರು ಮೇಡಮ್ ಎಷ್ಟೆಲ್ಲ ಒಳ್ಳೇದಾಯ್ತು ಅಂತ, ನಾವೇನೇನೋ ಆಗುತ್ತೆ ಅಂತ ತುಂಬಾ ಭಯ ಪಟ್ಬಿಟ್ಟಿದ್ವಿ, ಆದ್ರೆ ಕೊನೆಗೂ ದೇವ್ರು ಕೈ ಬಿಡ್ಲಿಲ್ಲ. ಅವರಿಬ್ಬರು ಪ್ರೀತಿಗೆ ಇದು ಕೊನೆ ಪರೀಕ್ಷೆ ಆಗಿತ್ತು ಅನ್ಸುತ್ತೆ, ಅದಕ್ಕೆ ಈ ತರ ಎಲ್ಲ ಆಯ್ತು. ಆದ್ರೆ ಇನ್ ಮುಂದೆ ಏನಾಗಲ್ಲ ಅಂತ ಅನ್ಕೊಂಡಿದೀನಿ, ಯಾರ ದೃಷ್ಟಿನೂ ಅವ್ರ ಮೇಲೆ ಬೀಳದಾಗಿರ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಮಾತಾಡ್ತಾ ಇರ್ತಾರೆ. ಈ ಕಡೆ ತರುಣ ಮತ್ತು ರಾಘು ಮಾತಾಡ್ತಾ ಇರ್ತಾರೆ. ಆಗ ತರುಣ, ಲೋ ಮಗ ನೋಡಿದೀಯಾ, ಬರೀ ನೀನು ಒಂದ್ಸಾರಿ ಮನಸ್ಸನ್ನ ಬದಲಾಯಿಸಿದ್ದಕ್ಕೆ ಎಷ್ಟೆಲ್ಲ ನಿನ್ ಜೀವನದಲ್ಲಿ ಚೇಂಜಸ್ ಆಗ್ಬಿಡ್ತು. ಇದೇ ಚೇಂಜಸ್ಸು ಮೊದ್ಲೇ ಆಗ್ಬೇಕಿತ್ತು, ನೀನು ಇದೇ ಬುದ್ಧಿನ ಮೊದ್ಲು ಇಟ್ಕೋಬೇಕಿತ್ತು. ಮೊದ್ಲೇ ನೀನು ಈ ತರ ಪಲ್ಲವಿ ಗಂಡನ ಮನೆ ಬಿಟ್ಟು ವಾಪಸ್ ಬಂದಾಗ ಅವ್ರ ಮನೆಗೆ ಹೋಗಿ ಬುದ್ಧಿ ಹೇಳಿದ್ರೆ ಇವತ್ತು ಇಷ್ಟೊಂದೆಲ್ಲ ನಿನ್ ಜೀವನದಲ್ಲಿ ನಡೀತಾನೆ ಇದ್ದಿದ್ದಿಲ್ಲ. ಝಾನ್ಸಿ ಮೇಡಮ್ ಅವ್ರಿಗೆ ಈ ಪರಿಸ್ಥಿತಿ ಬರ್ತಾನೆ ಇದ್ದಿದ್ದಿಲ್ಲ ಕಣೋ, ನೀವಿಬ್ರು ಚೆನ್ನಾಗಿ ಆರಾಮಾಗಿ ಇರ್ಬೋದಿತ್ತು ಅಂತ ಹೇಳಿದಾಗ, ಹಾಗಲ್ಲ ತರುಣ, ಯಾವ ಟೈಮ್ನಲ್ಲಿ ಯಾವ ತರ ಇರ್ಬೇಕು ಅಂತ ದೇವ್ರು ಹಣೆ ಬರದಲ್ಲಿ ಬರ್ದಿರ್ತಾನೆ, ಅದೇ ತರನೇ ನಡೆಯೋದು. ಅದನ್ನ ಬಿಟ್ಟು ಇದು ಮಾಡಿದ್ರೆ ಹಾಗಾಗತ್ತೆ, ಹಾಗ್ ಮಾಡಿದ್ರೆ ಹೀಗಾಗತ್ತೆ ಅನ್ನೋದು ಸುಮ್ನೆ ಮಾತಿಗಷ್ಟೇ. ಯಾವಾಗ ಏನ್ ನಡಿಬೇಕು ಅದೇ ನಡಿಬೇಕು ಅಂತ ರಾಘು ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ತಾತ ಕಾಲ್ನ ಮಾಡ್ತಾನೆ. ರಾಘು ಎಲ್ಲಿದೀಯಪ್ಪ, ನಿನಗೊಂದು ವಿಷಯ ಹೇಳ್ಬೇಕಿತ್ತು. ಡಾಕ್ಟ್ರು ಹೇಳಿದಾರೆ ಝಾನ್ಸಿಗೆ ಪಲ್ಸು ಹಾರ್ಟ್ ಬೀಟು ಎಲ್ಲ ಚೆನ್ನಾಗಿದೆಯಂತೆ, ಇನ್ನೇನು ಅವಳಿಗೆ ಪ್ರಜ್ಞೆ ಬರೋ ಮೂಮೆಂಟ್ ಇದೆ ಅಂತ ಹೇಳ್ತಾ ಇದ್ರಪ್ಪ. ನೀನ್ ಎಲ್ಲಿದೀಯಾ, ಬೇಗ ಬಂದ್ಬಿಡಪ್ಪ, ಯಾಕಂದ್ರೆ ಅವಳು ಎಚ್ಚರ ಆದಾಗ ನೀನ್ ಮುಂದೆ ಇರ್ಬೇಕು, ಅವಳು ನಿನ್ ಕೇಳ್ಬೋದು ಮೋಸ್ಟ್ಲಿ, ಅದಕ್ಕೆ ಬೇಗ ಬಂದ್ಬಿಡಪ್ಪ ಅಂತ ಹೇಳ್ತಾ ಇರ್ತಾನೆ. ರಾಘುಗಂತೂ ಈ ಮಾತು ಕೇಳಿ ತುಂಬಾ ಖುಷಿ ಆಗುತ್ತೆ. ಏನ್ ತಾತ ಹೇಳ್ತಾ ಇದ್ದೀರಾ ಅಂದ್ರೆ ಮೇಡಮ್ ಅವರು ಹುಷಾರಾಗ್ಬಿಟ್ರಾ, ಇನ್ನೇನ್ ಅವ್ರು ಎಚ್ಚರ ಆಗ್ತಾರಲ್ವಾ, ಹಾಗಿದ್ರೆ ನಾನು ಈಗ್ಲೇ ಬರ್ತೀನಿ ಅಂತ ಖುಷಿಯಿಂದ ಫೋನ್ ಕಟ್ ಮಾಡಿ ತರುಣ್ನ ಕರ್ಕೊಂಡು, ಬಾ ಮಗ ಆಸ್ಪತ್ರೆಗೆ ಹೋಗೋಣ, ತುಳಸಿ ಮೇಡಮ್ ಅವರು ಹುಷಾರಾಗಿದಾರಂತೆ ಅಂತ ಹೇಳಿ ಅಲ್ಲಿಂದ ಖುಷಿಯಿಂದ ಹೊರಟೋಗ್ತಾನೆ ರಾಘು. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ tata, bye bye, take care.